ಇಂದು ವರುಣ ವಿಧಾನಸಭಾ ಕ್ಷೇತ್ರ ನಂಜನಗೂಡು ತಾಲೂಕು 16 ಗ್ರಾಮದ ಮಹದೇಶ್ವರ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿ ಪಕ್ಷದ ನೂತನ ಜಿಲ್ಲಾಧ್ಯಕ್ಷ ಕುಮ್ರಹಳ್ಳಿ ಸುಬ್ಬಣ್ಣ ನೇತೃತ್ವದಲ್ಲಿ ಕಾರ್ಯಕ್ರಮದ ರೂಪರೇಷೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ಗಿಡಗಳನ್ನು ನೆಟ್ಟು ಪರಿಸರದ ಅರಿವು ಮೂಡಿಸಲಾಯಿತು. ವೇದಿಕೆಯಲ್ಲಿ ಮಾಜಿ ಸಂಸದರು ಮತ್ತು ಮಾಜಿ ಶಾಸಕರು, ನೂತನ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ದೀಪ ಬೆಳಗಿಸಿದರು. ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷ ಕುಮ್ರಹಳ್ಳಿ ಸುಬ್ಬಣ್ಣ ಮಾತನಾಡಿ, ನನ್ನ ಅಧ್ಯಕ್ಷತೆಯಲ್ಲಿ ಪ್ರಥಮ ಸಭೆಯನ್ನು ಆಯೋಜನೆ ಮಾಡಿದ್ದೇನೆ. ಕರಾಳ ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ದಿನ 50 ವರ್ಷದ ಅಭಿಯಾನವನ್ನು ನೆನಪಿಸಿದ್ದೇವೆ. ಇಂದಿರಾ ಗಾಂಧಿ ಮತ್ತು ಕಾಂಗ್ರೆಸ್ ಕರಾಳ ದಿನವನ್ನು ಬಿಜೆಪಿ ಪಕ್ಷದಿಂದ ಅಭಿಯಾನ ಮೂಲಕ ಹಮ್ಮಿಕೊಂಡಿದ್ದೇವೆ ಎಂದರು.
ವಿರೋಧ ಪಕ್ಷದವರು ನ್ಯಾಯ ಕೇಳಿದ್ರು ಸಹ ಸಾಮೂಹಿಕವಾಗಿ ಎಲ್ಲರಿಗೂ ಸಹ ಅವತ್ತಿನ ದಿನ ಜೈಲಿಗೆ ಇಟ್ಟಂತ ಪರಿಸ್ಥಿತಿ. ಅಂತ ಪರಿಸ್ಥಿತಿಯನ್ನ ನಮಗೆ ಏರಿ ಇವತ್ತು 50 ವರ್ಷಗಳಾಯಿತು. ಇವತ್ತು ಕಾಂಗ್ರೆಸ್ನವರು ಉದ್ದುದ್ದ ಭಾಷಣ ಮಾಡ್ತಾರೆ, ಮಾನ್ಯ ಉಸ್ತುವಾರಿ ಸಚಿವರು ಉದ್ದುದ್ದ ಭಾಷಣ ಮಾಡ್ತಾರೆ. ಅವತ್ತು ಅವರೇ ಬೈತಾ ಇದ್ರು ಭಾಷಣದಲ್ಲಿ, ಅವರೇ ಉದ್ದುದ್ದ ಭಾಷಣ ಮಾಡಿ ಬೈತಾ ಇದ್ರು.
ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿದರು.
ಸಣ್ಣ ಕಾಪಿ ಹಿಡ್ಕೊಂಡು ಅಲ್ಲಾಡಿಸ್ತಾ ಇರ್ತಾರಲ್ಲ, ಒಂದು ವೇಳೆ ಅವತ್ತು RSS ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಲಿಲ್ಲ ಅಂದಿದ್ರೆ ಇವತ್ತು ರಾಹುಲ್ ಗಾಂಧಿ ಅಲ್ಲಾಡಿಸ್ತಿರೋಂಥದ್ದು ಅದು ಇಂದಿರಾ ಗಾಂಧಿ ಕಾನ್ಸ್ಟಿಟ್ಯೂಷನ್ ಆಗ್ತೈತೆ ಹೊರತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತ ಕಾನ್ಸ್ಟಿಟ್ಯೂಷನ್ ಆಗ್ತಿರಲಿಲ್ಲ. ಇವತ್ತು ನಮ್ಮ ಹಕ್ಕುಗಳ ಬಗ್ಗೆ ನಾವು ಪ್ರತಿಪಾದನೆ ಮಾಡಬೇಕಾದ್ರೆ ಇವತ್ತು ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಮತ್ತೆ ಮರುಸ್ಥಾಪನೆ ಆಗ್ಬೇಕು ಅಂತಂದ್ರೆ RSS ನ ದೊಡ್ಡ ಕೊಡುಗೆ ಇದೆ. ನಮ್ಮ ಪಕ್ಷವನ್ನ ಕಟ್ಟಿ ಬೆಳೆಸಿದವರ ತ್ಯಾಗ ಬಲಿದಾನ ಇದೆ ಅನ್ನೋದನ್ನ ನಾವು ನೆನಪು ಮಾಡಿಕೊಳ್ಬೇಕು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಬಹಳ ಮುಖ್ಯ ಬಂಧುಗಳೇ. ಒಂದು ಸಣ್ಣ ಉದಾಹರಣೆಯಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ.
ಮಾಜಿ ಸಚಿವ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಮಾತನಾಡಿ, ಸಂವಿಧಾನದಲ್ಲಿ 5 ತಿದ್ದುಪಡಿ ಸರಿಯಾಗಿದೆಯಾ ಎಂದು ಕಾಂಗ್ರೆಸ್ರವರು ಮಾತನಾಡಲಿ ಎಂದು ಸವಾಲೆಸೆದರು.
ಸೊ ಭಾರತೀಯ ಜನತಾ ಪಾರ್ಟಿ ಬಂಧುಗಳೇ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಮುಂದೆ ಯಾವತ್ತೂ ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಕಮ್ಯುನಿಸ್ಟ್ ಸರ್ಕಾರನೇ ಬರಲಿ, ಇಂತಹ ಸ್ಥಿತಿಗೆ ನಮ್ಮ ದೇಶ ಹೋಗಬಾರ್ದು ಅನ್ನುವಂತಹ ಜನಜಾಗೃತಿ ಮಾಡ್ತಾ ಇದೆ. ಸಂವಿಧಾನಕ್ಕೆ ಎಂದೂ ಇಂತಹ ಅಪಚಾರ ಆಗಬಾರ್ದು ಅಂತ ಹೇಳಿ ಜನಜಾಗೃತಿ ಮಾಡ್ತಾ ಇದೆ.
ನಂತರ ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾಂಪೋಸ್ಟ್ ನಿಗಮ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ, ಬಿಜೆಪಿ ವರುಣಾಧ್ಯಕ್ಷ ಮಹದೇವಸ್ವಾಮಿ, ಪುಟ್ಟಬುದ್ದಿ, ರೇವಣ್ಣ, ಅರುಣ್ ಗೌಡ, ಸಂಚಾಲಕ ಬಾಲಚಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರುಕ್ಸಾನಾ ಸುಲ್ತಾನ ಅಂತ ಒಬ್ರಿದ್ಲು, ರುಕ್ಸಾನಾ ಸುಲ್ತಾನ ಅಂತ, ಕರೆಕ್ಟ್. ಆ ಮಹಿಳೆ ಸಂಜಯ್ ಗಾಂಧಿ ಬಹಳ ಆಪ್ತರು.
ನೋಡಿ, ಆ ಮಹಿಳೆನ ಇಟ್ಕೊಂಡು ಸುಮಾರು ಜನ ಟಿಕೆಟು ತಗೊಂಡಿದ್ದಾರೆ, ಗೌರ್ಮೆಂಟಲ್ಲಿ ಟೆಂಡರ್ಗಳು ತಗೊಂಡಿದ್ದಾರೆ. ಇವತ್ತು ಅದೇ ಥರ ಪ್ರಕ್ರಿಯೆಗಳು ನಡೀತಾ ಇದೆ. ಇಲ್ಲಿ ಮಧ್ಯವರ್ತಿಗಳು ಎಲ್ಲ ಇದ್ದಾರೆ ಈ ಕಡೆ. ಎಲ್ಲಿ ಬದಲಾವಣೆ ಆಗಿದೆ ಈಗ ಅಂದರೆ, ನಾನೀಗ ಯಾಕೆ ಈ ವಿಚಾರ ತೊಗೊಂಡೋಗ್ತಾ ಇದ್ದೀನಿ ಅಂತಂದರೆ, ನಾವು ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಜಾಗೃತಿ ವಹಿಸ್ಕೊಂಡು ಸಂವಿಧಾನಕ್ಕಿನ್ನ ನಾವು ಶಕ್ತಿ ತುಂಬಂತ ಕೆಲಸ ಆಗಬೇಕು. ನಮ್ಮ ಹಕ್ಕುಗಳೇನಿದೆ ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸಬಾರ್ದು ಅಂತ ಒಂದು ಏರು ಧ್ವನಿಯಲ್ಲಿ ನಾವು ನಿಂತ್ಕೊಬೇಕಲ್ಲಿ. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅದನ್ನೇ ಹೇಳೋದು.